ETV ಭಾರತಕ್ಕೆ ಸ್ವಾಗತ. ಇಲ್ಲಿದೆ ನ್ಯೂಸ್ ಟೈಮ್. ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ. ರಾಜ್ಯದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆ. ಏಕಕಾಲದಲ್ಲಿ ಮಹಾಮಂಗಳಾರತಿ ಸಲ್ಲಿಸಲು ಸರ್ಕಾರದ ಆದೇಶ. ಅಯೋಧ್ಯೆಯ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿಲ್ಲ, ಸಿಎಂ ಸಿದ್ದರಾಮಯ್ಯ ಅವರನ್ನು ಆಹ್ವಾನಿಸಿಲ್ಲ. ದೇವರು ನನ್ನ ಹೃದಯದಲ್ಲಿದ್ದಾರೆ ಎಂದ ಡಿಸಿಎಂ ಶಿವಕುಮಾರ್. ಬೆಂಗಳೂರಲ್ಲಿ ಮಾದಕ ವಸ್ತು ನಿಷೇಧ ಕುರಿತು ಜಾಗೃತಿ. 5 ಕಿಲೋಮೀಟರ್ ಓಟ, 3 ಕಿಲೋಮೀಟರ್ ನಡಿಗೆ. ಪೊಲೀಸ್ ಇಲಾಖೆಯ ಕಾರ್ಯಕ್ಕೆ ಕಾಂತಾರ ನಟಿ ಸಪ್ತಮಿ ಗೌಡ ಸಾಥ್. ಮೇಕೆ ಮರಿಗೆ ಹಾಲುಣಿಸಿದ ಶ್ವಾನ. ದೊಡ್ಡಬಳ್ಳಾಪುರದಲ್ಲೊಂದು ಅಪರೂಪದ ದೃಶ್ಯ. ನಾಯಿಯ ತಾಯಿ ವಾತ್ಸಲ್ಯಕ್ಕೆ ಮನಸೋತ ಜನ. ರಾಜ್ಯದಲ್ಲಿ ಅಘೋಷಿತ ಎಮರ್ಜೆನ್ಸಿ ವಾತಾವರಣ. ಇದು ದಬ್ಬಾಳಿಕೆಯ ಸರ್ಕಾರ. ಕಾಂಗ್ರೆಸ್ ವಿರುದ್ಧ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ವಾಗ್ದಾಳಿ. ಬ್ಯಾಂಕ್ಗೆ ಸಾಲ ಮರುಪಾವತಿಸದೆ ವಂಚನೆ ಆರೋಪ. ಬೆಂಗಳೂರಿನಲ್ಲಿ ಎಫ್ಐಆರ್. ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿಗೆ ಸಂಕಷ್ಟ. ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ತಯಾರಿ. ರಾಜಸ್ಥಾನ, ಮಧ್ಯಪ್ರದೇಶ ಸೇರಿ 8 ರಾಜ್ಯದಲ್ಲಿ ಚುನಾವಣಾ ಸಮಿತಿ ರಚನೆ. ಕೇಂದ್ರ ಎಲೆಕ್ಷನ್ ವಾರ್ ರೂಮ್ ಸಹ ಸ್ಥಾಪಿಸಿದ ಖರ್ಗೆ. ಕೆನರಾ ಬ್ಯಾಂಕ್ಗೆ 538 ಕೋಟಿ ರೂಪಾಯಿ ವಂಚನೆ ಪ್ರಕರಣ. ಕೋರ್ಟ್ನಲ್ಲಿ ಜೆಟ್ ಏರ್ವೇಸ್ ಸ್ಥಾಪಕನ ಕಣ್ಣೀರು. ಬದುಕುವುದಕ್ಕಿಂತ ಜೈಲಿನಲ್ಲೇ ಸಾಯುವುದು ಉತ್ತಮ ಎಂದ ನರೇಶ್ ಗೋಯಲ್. ನೆರೆಯ ಬಾಂಗ್ಲಾದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ. ವೋಟ್ ಮಾಡಿ ಭಾರತವನ್ನು ಹೊಗಳಿದ ಪ್ರಧಾನಿ ಶೇಖ್ ಹಸೀನಾ. ಜನವರಿ 8ರಂದು ಫಲಿತಾಂಶ ಪ್ರಕಟ. ಕನ್ನಡದ ಕೆಂಡ ಚಿತ್ರಕ್ಕೆ ಆಸ್ಕರ್ ಖ್ಯಾತಿಯ ಕಿಲ್ಜಾಯಿ ಫಿಲ್ಮ್ಸ್ ಸಾಥ್. ವಿತರಣಾ ಹಕ್ಕು ಪಡೆದ ಅಂತಾರಾಷ್ಟ್ರೀಯ ಸಂಸ್ಥೆ. ನಿರ್ಮಾಪಕಿ ರೂಪಾ ರಾವ್, ಸಹದೇವ್ ಕೆಲವಡಿ ತಂಡಕ್ಕೆ ಆನೆ ಬಲ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.